ಅದೆಲ್ಲ ನಡೀತಾ ಅದ್ ಏನ್ ಮಾಡ್ಲಿಕ್ಕಾಗಲ್ಲ ಜನ ಅವ್ರಿಗೆ ತೀರ್ಮಾನ ಮಾಡ್ಬೇಕಾದ್ ನಾವು ಅದ್ರ ಬಗ್ಗೆ ಹೇಳಲಿಕ್ಕೆ ಆಗೋಲ್ಲ ಜನ ತೀರ್ಮಾನ ಮಾಡ್ಬೇಕು ಅದಕ್ಕೆ ನಾವು ಹೇಳ್ತಾ ಇದೀವಿ ಹೊಸ ರಾಜಕೀಯ ಧ್ರುವೀಕರಣ ಆಗ್ಬೇಕು ಹೊಸ ಜನ ಬರ್ಬೇಕಂತ ಕೂಡ ನಾವು ಅಪೀಲ್ ಮಾಡ್ತಾ ಇದೀವಿ ಅಂದ್ರೆ ರಾಜಕೀಯ ಹೊಸಾದ್ ಬರ್ಬೇಕು ಹಳದೇ ಇರಬಾರ್ದು ಹೊಸದ್ ಹೊಸದ್ ಬರ್ಬೇಕು ಅದಕ್ಕೆ ನಮ್ಮ ಅಪ್ಪನಗೌಡ ಪ್ಯಾನಲ್ಗೆ ಸಪೋರ್ಟ್ ಮಾಡಿ ಅಂತ ನಾವು ಎಲ್ಲ ಕಡೆ ರಿಕ್ವೆಸ್ಟ್ ಮಾಡ್ತಾ ಇದೀವಿ ಭಯ ಅದನ್ನು ಅವ್ರಿಗೆ ಕೇಳಬೇಕಲ್ಲ ನಾವು ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ ಅದೇ ಅವ್ರ ಅದಕ್ಕೆ ಪ್ರಶ್ನೆ ಉತ್ತರ ಕೊಡಬೇಕು ನಾವು ಡೆವಲಪ್ಮೆಂಟ್ ಮೇಲೆ ಕೇಳ್ತಾ ಇದೀವಿ ಹೊಸ ಅವಕಾಶ ಕೊಡಿ ಹೊಸವರಿಗೆ ಯಾಕಂದ್ರೆ ಈಗ ನಾವು ಮೂರು ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡಿದೀವಿ ಇಲೆಕ್ಟ್ರಿಕ್ ಸೊಸೈಟಿಯಲ್ಲಿ ಸೊ ಹಿಂದೆ ಅವರು ಇಪ್ಪತ್ತೈದು ವರ್ಷದಿಂದ ಅಲ್ಲಿ ಆಳಿದ್ದಾರೆ ಸೊ ಆ ಇಪ್ಪತ್ತೈದಕ್ಕೂ ಈ ಮೂರು ತಿಂಗಳಿಗೆ ಜನ ಕಂಪೇರಿಟಿವ್ ಮಾಡ್ತಿದ್ದಾರೆ ಈ ಮೂರ್ ತಿಂಗಳಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ನಮಗೆ ಟಿ ಸಿ ಬೇಕಾದ್ರೆ ಯಾರ ಮನೆಗೆ ಹೋಗೋದು ಅವಶ್ಯಕತೆ ಇಲ್ಲ ಫೋನ್ ಮುಖಾಂತರ ಬರ್ತಾ ಇದೆ ಅಂತ ಸೊ ಅದು ಮುಂದುವರಿಬೇಕಾದ್ರೆ ನಮ್ಗೆ ಅವಕಾಶ ಕೊಡಿ ಅಂತ ನಾವು ವಿನಂತಿ ಮಾಡ್ತಾ ಇದೇವೆ ಚುನಾವಣೆಯಲ್ಲಿ ಈ ಎಲ್ಲ ಚುನಾವಣೆ ಬಂದಾಗ ಏನು ಹೊಸದಲ್ಲ ರೀ ಚುನಾವಣೆ ಬಂದಾಗ ಗೋಕಾಕು ಅದು ಇದು ಹೇಳೋದು ಹಿಂದಿಕ್ಕಲೇ ಏನು ಚುನಾವಣೆ ಬಂದಾಗ ಇದೊಂದು ಪರಿಪಾಠ ಇದು ಇದೊಂದ್ಸರ ಪಾಠ ಇದು ಅದರಿಂದ ಜನರ ಮ್ಯಾಗ ಏನದು ಯಾಕೆ ಜನ ನೋಡಿದ್ರು ಕೆಲಸ ಯಾರು ಮಾಡ್ತಾರೆ ನಮ್ಗೆ ಯಾರು ಅವೈಲೇಬಲ್ ಇದಾರೆ ಏನು ಮಾಡಿದಾರ ಅಷ್ಟೇ ನೋಡ್ತಾರೆ ಈಗ ನಾವು ಭಾಷೆನ್ ಮಾಡಿದ್ರೆ ಆರೋಪ ಮಾಡಿದ್ರೆ ಹತ್ರ ಮೇಲೆ ಯಾರು ಓಟ್ ಹಾಕಲ್ಲ ಈಗ ಈ ಚುನಾವಣೆಯಲ್ಲಿ ವಿಶೇಷವಾಗಿ ವೈಯಕ್ತಿಕವಾಗಿ ಟೀಕೆ ಟಿಪ್ಪಣಿಗಳು ಆಗ್ತಾ ಇರ್ತದೆ ಅದೇ ಚುನಾವಣೆಯಲ್ಲಿ ವೈಯಕ್ತಿಕವಾದಂತಹ ಟೀಕೆ ಟಿಪ್ಪಣಿಗಳು ಆಗ್ತವೆ ಆಗ್ಬಾರ್ದದು ನಾವ್ ಯಾವ್ದು ನಾವು ಮಾತ್ರ ಇಲ್ಲಿ ಮಾಡಿಲ್ಲ ನಮ್ಮ ಕಡೆಯಿಂದ ವೈಯಕ್ತಿಕವಾಗಿ ಟಿಕೆಟ್ ರಾಜಕೀಯ ಆರೋಪ ಮಾಡಿದ್ವಿ ಹೊರತಾಗಿ ನಾವು ಮಾಡಿಲ್ಲ ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅವ್ರ ವ್ಯಕ್ತಿಕವಾಗಿ ಈ ಚುನಾವಣೆಯನ್ನ ತಾವು ಯಾವ್ದೇ ಕಾರಣಕ್ಕೂ ಇದ್ರ ವ್ಯಕ್ತಿಗತ ಆಗ್ಲಿ ಅವ್ರದ ಬೇರೆ ರೀತಿಯಿಂದ ಅದ್ನ ಜನರು ಕೂಡ ಸ್ವೀಕಾರ ಮಾಡುದಲ್ಲ ಅದು ಜನರು ನೋಡುದು ನಮ್ಮ ಸರ್ವಿಸ್ ಏನು ನೀವೇನು ಮಾಡ್ತೀರಿ ಹಿಂದಿ ಏನು ಮಾಡಿದ್ರೆ ಅದನ್ನು ಏನು ಮಾಡಬಹುದು ಅಷ್ಟೊಮ್ಮ ಓಟ್ ಹಾಕ್ತಾರ ಹೊರತಾಗಿ ನಮ್ಮ ಭಾಳ ದೊಡ್ಡ ಭಾಷಣಕ್ಕೆ ಯಾರು ಓಟ್ ಹಾಕೋಲ್ಲ ಅದೇ ಹೇಳ್ತಿರ್ಲಿಲ್ಲ ಈಗ ಎಲ್ಲ ಸಂಸ್ಥೆ ಕಟ್ಟಿದವರು ಲಿಂಗಾಯತರು ಲಿಂಗಾಯತ್ನ ಈಗೆಲ್ಲ ಇವರು ಯಾರು ಹಾಳು ಮಾಡಿದವರು ಯಾರೀ ಅದೇ ಸಮುದಾಯಕ್ಕೆ ಕಟ್ಟಿದವರು ಪಾಪ ಕಷ್ಟಪಟ್ಟು ಅದನ್ನ ಲಿಂಗಾಯತರು ಈ ರೀತಿ ಕೋಟಿ ರೂಪಾಯಿ ನಷ್ಟ ಮಾಡಿದ್ದಾರೆ ಹೀರಾ ಶುಗರ್ಸ್ ಮಾಡುವಂತ ಪ್ರಯತ್ನ ಮಾಡ್ತಾ ಇದ್ವಿ ನಮ್ಮ ಪ್ಯಾನೆಲ್ ಏನಾದ್ರು ಗೆತ್ತು ಸಿಗತ್ತಿಂಗ ಅಧ್ಯಕ್ಷ ಸ್ಥಾನವನ್ನು ಇದು ಮಾಡುವಂಥದ್ದು ಆ ರೀತಿ ಏನಾದ್ರು ಇಲ್ಲ ನೋಡೋಣ ಅದು ಇನ್ನೂ ಚುನಾವಣೆ ಆಗಬೇಕು ಭಾಳಷ್ಟು ಜನ ಲೀಡರ್ಸ್ ಅದಾರೆ ಇದಕ್ಕೆ ಅಣ್ಣ ಬಾಲಚಂದ್ರ ಅವರು ಇದ್ದಾರೆ ಮೆಟ್ಟಿಗಾರು ಅಪ್ಪ ಸಾಬ್ ಶಿರುಪಳಿ ಇನ್ನೂ ಬಹಳ ಜನ ಅದಕ್ಕೆ ಲೀಡರ್ ಅದಾರ ಅವ್ರನ್ನೆಲ್ಲ ಕೇಳಿ ಮಾಡ್ತೀವಿ ಈಗೇನದ ಅಷ್ಟು ಈಗ ಜಾರಕಿಹೊಳಿ ಕುಟುಂಬ ಮತ್ತು ಕತ್ತಿ ಕುಟುಂಬ ಒಳ್ಳೆ ಸಂಬಂಧಿತ್ತು ಒಳ್ಳೆ ಯಾವ ವಿಚಾರಕ್ಕಾಗಿ ವೈಮಾನಿಸ್ತೀವಂತ ನೋಡಿ ಅದು ಬಂದದ್ದು ಎಲೆಕ್ಟ್ರಿಕ್ ಸೊಸೈಟಿಯಲ್ಲಿ ಅವರೇ ಆರು ಜನ ಹೊರಗೆ ಬಂದರು ಯಾರು ಪ್ರತಿ ಕಡೆ ಇರುವಂಥ ಬೆಂಬಲಿಗರು ಡೈರೆಕ್ಟ್ರು ಅವ್ರು ಹೋಗಿ ಅಣ್ಣ ಸಾವ್ರಿಗೆ ಅಪ್ರೋಚ್ ಆದರು ಖರೆ ಅವ್ರಿಗೆ ಆರೇ ಜನ ಆಯಿತು ನಾಲ್ಕು ಕಡೆ ನಮ್ಮವ್ರು ಇದ್ರು ನಮ್ಮ ಕಾನ್ಫಿಡೆನ್ಸ್ ಅವರು ಸೊ ಅವ್ರಿಗೆ ನಿಮ್ಮ ಬೆಂಬಲ ಬೇಕು ನಾವು ಈ ರೀತಿ ರಸ ಆಡಳಿತ ಅಂತ ನಮ್ಮ ಮೆಂಬರಲ್ಲಿ ಹೊಂದಾಣಿಕೆ ಆಯಿತು ಸೊ ನಮಗೂ ಅನಿವಾರ್ಯವಾಗಿ ಅವ್ರನ್ನ ಬೆಂಬಲಿಸಬೇಕಾಯಿತು ಡೆವಲಪ್ಮೆಂಟ್ ದೃಷ್ಟಿಯಿಂದ ಸೊ ಹೀಗಾಗಿ ಅವರು ನಾವು ಕೊಡುವಂಥ ಸಂದರ್ಭ ಅನಿವಾರ್ಯ ಆಯಿತು ಸೊ ಈಗ ಹೇಳಿದಂಗಿನ ಇವ್ರ ರಕ್ಷಣೆ ಮಾಡ್ಲಿಕ್ಕೆ ಚುನಾವಣೆ ಅನಿವಾರ್ಯ ಯಾಕಂದ್ರೆ ನಾವ್ ಅರ್ಧಕ್ ಬಿಡ್ಲಿಕ್ಕೆ ಆಗೋಲ್ಲ ಅವ್ರನ್ನ ಸೊ ಅವ್ರಗೋಸ್ಕರ ಈ ಚುನಾವಣೆ ಮಾಡ್ತಾ ಇದ್ದಾರೆ ಅನ್ನೋ ಲೆಕ್ಕದಲ್ಲಿ ಅವ್ರು ಹೇಳ್ತಾರೆ ನಾವು ಏನ ನಾವು ಕೊಡೋದು ಇಲ್ಲಿಯಾರು ಕೊಡ್ತಾ ಇದೀವಿ ಈಗ ಸ್ಪರ್ಧೆ ಮಾಡೋರ್ ಎಲ್ಲ ಹದಿನೈದು ಜನ ಉಕ್ಕೇರಿ ತಾಲೂಕನವರೇ ಇದ್ದಾರೆ ನಿಪ್ಪಾಣಿ ಗೋಕಾಕು ಬೆಳಗಾವಿನಿಂದ ಯಾರು ಬಂದಿಲ್ಲ ನಾವು ಅದನ್ನ ಹೇಳ್ತೇವೆ ನಾಳೆ ಅಧ್ಯಕ್ಷರಾಗೋರು ಇಲ್ಲಿ ಇಲ್ಲಿಯವರೇ ಆಗೋರು ಸೊ ಅದನ್ನು ತಮ್ಮ ರಕ್ಷಣೆಗೆ ಇದನ್ನು ಡಿಪೆ ಡಿಪೆನ್ಸ್ ಆಗಿ ತೊಳ್ತಿದಾರೆ ಹೊರಗಿಂದ ಬರ್ತಾರೆ ನಮ್ಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ ಒಂದು ಜನ ಅದನ್ನ ಕೇಳೋ ಕೇಳೋದಲ್ಲ ಅಂತ ಸರಿಗ ಇದು ಸೊಸೈಟಿ ಇರೋದು ಇಡೀ ದೇಶದಲ್ಲೇ ಒಂದೇ ಇರುತ್ತೆ ಒಂದೇ ಒಂದೇ ಈಗ ನಿಮ್ಮ ನೀವು ಹಲವಾರು ಸಂಘ ಸಂಸ್ಥೆಗಳಲ್ಲಿ ಭಾಳಷ್ಟು ನಿಮ್ಗೆ ಅನುಭವ ಇದೆ ಈಗ ಈ ನಿಮ್ಗೆ ಅಧಿಕಾರಕ್ಕೆ ಬಂದರೆ ಏನು ಮಾಡ್ತೀರಾ ಮೊದಲೇ ಅಭ್ಯರ್ಥಿ ಅಲ್ಲ ಈಗಾಗಲೇ ಮೂರು ತಿಂಗಳಲ್ಲಿ ನಾವು ಏನು ಮಾಡ್ತಂತ ಜನಕ್ಕೆ ತೋರಿಸ್ಬಿಟ್ಟಿವಿ ಮೊದಲು ಅವ್ರು ಟಿ ಸಿ ಕೊಡ್ಬೇಕಾದ್ರೆ ಒಂದು ತಿಂಗಳು ಮೂರು ತಿಂಗಳು ನಾಲ್ಕು ತಿಂಗಳು ವರ್ಷ ಗಂಟಲೇ ಕಾಶಿದ್ದು ಉದಾಹರಣೆಗಳು ನಾವು ಈಗ ನಾವು ಇಪ್ಪತ್ನಾಲ್ಕು ಸಾವಿರ ನಾಲ್ಕು ತಾಸುಗಳಲ್ಲಿ ಟಿ ಸಿಯನ್ನು ಬದಲಾವಣೆ ಮಾಡಿ ಕೊಡ್ತಾ ಇದ್ದೀವಿ ಸುಮಾರು ಎರಡು ಮೂರು ಸಾವಿರ ಜನಕ್ಕೆ ನಿರಂತರ ಜ್ಯೋತಿಯನ್ನು ಕೊಟ್ಟಿದ್ದೀವಿ ನಿರಂತರ ಜ್ಯೋತಿಯನ್ನು ಕೊಟ್ಟಿದ್ದೀವಿ ಸೊ ಹಂತ ಹಂತವಾಗಿ ಎಲ್ಲರಿಗೂ ನಿರಂತರ ಜ್ಯೋತಿಯನ್ನು ಕೊಡ್ತೀವಿ ಭಕ್ತರಿಗ ಲಿಂಗಾಯತ ಸಮುದಾಯವನ್ನ ಎತ್ತಿ ಕಟ್ಟುವಂತ ಕೆಲಸ ಈ ಚುನಾವಣೆಯಲ್ಲಿ ನಡೀತಾ ಇದೆ ನಮ್ಮನ್ನು ತುಳಿತಾ ಇದ್ದಾರೆ ಎಲ್ಲ ಕಡೆ ನಮ್ಮ ಜಗಳ ಹಾಕ್ತಾ ಇದ್ದಾರೆ ಅನ್ನೋ ಒಂದು ವಿಚಾರವನ್ನ ಹೇಳ್ತಾ ಇದ್ದಾರೆ ಈ ಮೂಲಕ ತಾವು ಈ ಹುಚ್ಚೇರಿ ತಾಲೂಕಿನ ಬರ್ತಕ್ಕಂಥ ಲಿಂಗಾಯತ ಸಮುದಾಯಕ್ಕೆ ಏನು ಅಪೀಲ್ ಮಾಡ್ತೀವಿ ಸರ್ ಏನ್ ಹೇಳ್ಬಯಸ್ತೀರ ಅಲ್ಲ ಅಪೀಲ್ ಮಾಡೋದು ಏನು ಇಲ್ಲವೇ ಇಲ್ಲ ರಾಜಕೀಯ ಅಂದ್ರೆ ಹಂಗೆ ಇರ್ತದೆ ಅದೇ ಹೊಂದಾಣಿಕೆ ಅಂತ ಪ್ರಶ್ನೆ ಇಲ್ಲ ಯಾರ ಇದರಲ್ಲಿ ಜಾತಿ ಧರ್ಮ ಬರೋಲ್ಲ ಗೆಲ್ಲೋದು ಒಂದೇ ಮಾನದಂಡ ಆ ಜಾತಿಯವರು ಆ ಕಡೆ ಇದಾರೆ ಈ ಜಾತಿಯವ್ರ ಪ್ರಶ್ನೆ ಇಲ್ಲ ಸೊ ಇವಾಗ ಕಾಲ ಕಾಲಕ್ಕೆ ಒಂದ್ಸಾರಿ ರಮೇಶ್ ಕತ್ತಿ ಅವರು ಸೌದಿ ಅವ್ರ ಜೊತೇನೂ ರಾಜಕೀಯವಾಗಿ ಹೋರಾಟ ಮಾಡಿದ್ದಾರೆ ಜೊಲ್ಲಿ ಅವ್ರ ಜೊತೇನೂ ಹೋರಾಟ ಮಾಡಿದ್ದಾರೆ ಬೇರೆ ಬೇರೆ ಲಿಂಗಾಯತ ಇರೋ ಜೊತೆ ಹೋರಾಟ ಮಾಡಿದ್ದಾರೆ ನಮ್ಮ ಜೊತೆ ಅಂತ ಅಲ್ಲ ಮುಂಚೆ ಕೂಡ ಅವರು ಸಾಕಷ್ಟು ರಾಜಕೀಯವಾಗಿ ವಿರೋಧ ಪರವಾಗಿ ಹೋರಾಟ ಮಾಡಿದ್ದಾರೆ ಸೊ ಇನ್ ಅಲ್ಲ ಸೊ ನಡಿತಾನೆ ಕಡೆ ನಡಿದೆ ಚೆನ್ನಾಗಿದೆ ನಾವು ಗೆಲ್ತಂತೆ ಆಸೆ ಆದರೂ ಅಂತಿಮವಾಗಿ ಜನ ತೀರ್ಮಾನ ಮಾಡ್ಬೇಕ್ ಮೂರ್ನಾಲ್ಕು ದಿವಸಗಳ ಅವಕಾಶ ಇದಾರೆ ಎಲ್ಲ ಜನರು ಬೆಟ್ಟ ಆಗ್ತಾ ಇದ್ವಿ ಅವ್ರ ಸಪೋರ್ಟ್ ಕೇಳ್ತಾ ಇದ್ವಿ ಗೆದ್ದ ನಂತರ ಎ ಬಿ ಗೆದ್ದ ನಂತರ ನಾನು ಹೋಗ್ತೀನಿ ಹೋಗ್ತೀನಿ ಯಾರ ಮನೆ ಮುಗಿದ ಯಾಕೆ ಯಾರ ಅವಶ್ಯಕತೆ ಯಾರು ಯಾವ್ದು ಯಾ ಬೇಡ ಯಾರ ಅದಕ್ಕೆ ತಡದಾರ ಯಾರಿಗೆ ಅವ್ರನ್ನ ತಡದಾರ ಯಾರು ನಾ ಯಾರು ಅದು ಅದೇನು ಎಲ್ಲಿ ದೇಶದಲ್ಲಿ ಎಲ್ಲಿ ಬೇಕಾಗ ಹೋಗಿ ಚುನಾವಣೆ ಆಡ್ಬೋದು ನಿಲ್ಬೋದು ಅವರೇ ಹೊರಗಿಂದ ಒಳಗಿಂದ ತಾರಿಗೆ ಮತ್ತೆ ಅವ್ರಿಗೆ ಹೋಗಕಂದ್ರೆ ಹೊರ್ಗಿನ ಅವರಾಗ್ತಾರೆ ಹ್ಮ್ ಅದಕ್ಕೆ ಹೊರಗು ಎಲ್ಲ ಒಳಗು ಎಲ್ಲ ಇಡೀ ದೇಶ ತುಂಬ ಎಲ್ಲಿ ಬೇಕಾಗ ಯಾರು ಬೇಕಾದ್ರು ಬಿಸ್ನೆಸ್ ಮಾಡ್ಬೋದು ಹ್ಮ್ ಸ್ಪರ್ಧೆ ಮಾಡಬಹುದು ಅಲ್ಲಿ ಹೋಗಿ ಮುನಿ ಕಟ್ಬೋದು ಸೊ ಅದವ್ರಿಗೆ ಬಂದ್ರೆ ಒಳ್ಳೇದು ಯಾರು ಬೆಳತ್ತಾರ ಬಂದ್ರೆ ಇನ್ನೊಂದ್ ನಾಲ್ಕು ಕೆಲಸ ಬೇಗ ಆಗ್ತಾವ ಅದೆಲ್ಲ ರಾಜಕೀಯ ಭಾಷೆನ ಅಷ್ಟು ಮೊದಲು ಇಲ್ಲೇ ಮಾಡ್ಬೇಕಾದ ನೋಡಿ ಅವ್ರ ರಸ್ತೆ ಹೆಂಗದ ನೋಡ್ಕೊಂಡ್ ಬನ್ನಿ ನಮ್ಮ ಯಮ್ಕಂಡು ಹುಳಿ ರಸ್ತೆ ಹೆಂಗದಾವ ಅವ್ರ ಕಾನ್ಸ್ಟೆನ್ಸಿ ರಸ್ತೆ ಹೆಂಗದ ಅವ್ರು ನೋಡ್ಕೊಂಡು ಬನ್ನಿ ಅವರು ಇಪ್ಪತ್ತೈದು ವರ್ಷದಿಂದ ಮಾಡ್ತಾರೆ ನಮ್ಕಿಂತ ಮುಂಚೆ ಅಂದ ನಾವು ಹದಿನೆಂಟು ವರ್ಷದಲ್ಲಿ ಎಷ್ಟು ಡೆವಲಪ್ಮೆಂಟ್ ಮಾಡಿದೀವಿ ನಮ್ ಕಾನ್ಸ್ಟೆನ್ಸಿ ಯಾವ ರೀತಿ ಇದೆ ಅದ್ರ ಗೊತ್ತಾಗುತ್ತೆ ಕೊನೆಯದಾಗಿ ಮತದಾರರಿಗೆ ಏನು ಅಪೀಟ್ ಮಾಡ್ಲಿಕ್ಕೆ ಕೆಲಸ ಯಾರು ಮಾಡ್ತಾರೋ ಅವ್ರಿಗೆ ಓಟ್ ಹಾಕಿ ಈಗ ನಾವು ಮೂರ್ ತಿಂಗಳಲ್ಲಿ ಕೆಲಸ ಮಾಡಿದೀವಿ ಅವ್ರ ಮೂವತ್ತು ವರ್ಷದಲ್ಲಿ ಅವರು ಇದ್ರು ಅವ್ರ ಕಾರ್ಯಕ್ಕೆ ಜನ ನೋಡಿದ್ದಾರೆ ನಮ್ದು ಮೂರ್ ತಿಂಗಳಲ್ಲಿ ನೋಡಿದಾರೆ ಆ ಪೀಸ್ ನಮ್ಗೆ ಒಟ್ಟು ಕೊಡಿ ಅಂತ ವಿನಂತಿ ಅದು ಹೇಳದ್ಲೇ ಈಗ ಏನಾದದ ಕಾಲು ಹೊತ್ತವ ಈ ರಾಜಕೀಯ ಅಂದ್ರೆ ಒಬ್ಬರನ್ನ ಮೀರಿ ಒಬ್ಬನ ಬೆಳೆದನ್ನ ಇದು ಯಾರೋ ಹಿಂಗ ಮನ್ಯಾಗ ಕುಂತು ಏ ಬರೀ ಊರು ಎಣ್ಣಂಗಿಲ್ಲ ಅದ್ರ ಮೀರೇ ಬೆಳೀಬೇಕಿರ್ತೈತ್ ರಾಜಕೀಯ ಮತ್ತೆ ಇವರು ಡಿ ಟಿ ವಿ ಪಾಟೀಲ್ ಬಸ್ಗೌಡ ಕಾರ್ಖಾನೆ ಇವ್ರ ಹೆಂಗ ಕಸ್ಕೊಂಡ್ರೆ ಅಪ್ಪ ಪ್ರಚಾರ ಮಾಡಿ ಕಸ್ಕೊಂಡ್ರು ಲಾಸ್ ಆಗಿದೆ ಲಾಸ್ ಆಗಿದೆ ಅಂತ ಅವ್ರ ಒಳ್ಳೆ ಕಾರ್ಖಾನೆ ಇತ್ತು ಇವ್ರ ಮೂವತ್ತು ವರ್ಷ ಒಳಗೆ ಆರ್ನೂರು ಕೋಟಿ ಲಾಸ್ ಆಯ್ತು ಮತ್ತ ಅವಾಗ ಹೇಳಿದಲ್ಲ ಮತ್ ಲಿಂಗಾಯತರನ್ನ ಸೋಲಿಸ್ ಇವ್ರೆ ಇವ್ರನ್ನ ಸೋಲಿಸಿ ಬೇರೆಯವ್ರ ಸೋಲಿಸಿ ಎಸ್ ಸಿ ಎಸ್ ಟಿ ಸೋಲಿಸಿಲ್ಲ ಸೋಲಿಸಿರು ಇಲ್ಲಿ ಅವ್ರಿಗೆ ಇರೋದು ಯಾರಿಗೆ ಮಾಡ್ರಿ ಪಲ್ಗ ಮಾಡ್ರು ಅವ್ರಿ ಅವ್ರ ಜೊತೆ ಪ್ಲೇ ಕಾರತಾರ ಅದು ವರ್ಕ್ಔಟ್ ಆಗೋಲ್ಲ